ಇದೇ ತಿಂಗಳು 22ನೇ ತಾರೀಕು ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ. ಇದಕ್ಕೆ ಶ್ರೀ ನರೇಂದ್ರ ಮೋದಿ ಅವರು ಅವರೇ ಉದ್ಘಾಟಿಸಲಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳು ಸರ್?
ನಮಸ್ಕಾರ, ನನ್ನ ಹೆಸರು ಆರ್ ಕೇಶವ ಮೂರ್ತಿ ಅಂತ. ನಾನು ಅಂಬೇಡ್ಕರ್ ದಲಿತ ಸೇನೆ ಅಂತಕ್ಕಂಥ ರಾಜ್ಯ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ. ತಾವು ಈಗ ಏನು ವಿಚಾರ ಪ್ರಸ್ತಾಪ ಮಾಡಿದ್ರಿ ರಾಮ ಮಂದಿರ ಉದ್ಘಾಟನೆ ವಿಚಾರವಾಗಿ, ಈ ತಿಂಗಳು 22ನೇ ತಾರೀಕು ಅದರ ಉದ್ಘಾಟನೆಗೆ ಸಕಲ ಸಿದ್ಧತೆಗಳು ನಡೀತಾ ಇದೆ. ಶ್ರೀರಾಮ ಏನಿದ್ದಾರೆ ಅವರು ಒಂದು ದೈವಿಕ ಸ್ವಭಾವದ ಸ್ವರೂಪ ಆಗಿರ್ತಕ್ಕಂಥದ್ದು ನಿಜ. ಅದರ ಉದ್ಘಾಟನೆಗೆ ಏನು ಒಂದು ಕಾಂಟ್ರವರ್ಸಿ ಆಗಿತ್ತು, ಆ ಕಾಂಟ್ರವರ್ಸಿಯನ್ನೆಲ್ಲ ಮೀರಿ ಕೋರ್ಟ್ ಆದೇಶದ ನಂತರ ಅದರ ಎಲ್ಲ ಒಂದು ನಿರ್ಮಾಣ ಕಾರ್ಯ ಇನ್ನೂ ಅಪೂರ್ಣಗೊಳ್ಳದೇ ಇರತಕ್ಕಂಥದ್ದು ಒಂದು ಸಂಗತಿಯನ್ನು ನಾವು ಗಮನಿಸಬೇಕಾಗಿದೆ. ಅಪೂರ್ಣಗೊಳ್ಳದೇ ಇರತಕ್ಕಂಥ ಒಂದು ದೇವಸ್ಥಾನನ ಉದ್ಘಾಟನೆ ಮಾಡ್ತಾ ಇರ್ತಕ್ಕಂಥದ್ದನ್ನು ಕೆಲವು ಧಾರ್ಮಿಕ ಗುರುಗಳು, ಅದರಲ್ಲೂ ಹಿಂದೂ ಧಾರ್ಮಿಕ ಗುರುಗಳೇ ಬಹಿರಂಗವಾಗಿ ಸುದ್ದಿ ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ಅವರ ಹೇಳಿಕೆಯನ್ನು ದಾಖಲಿಸಿದ್ದಾರೆ. ಅಂದರೆ ಅದರ ಉದ್ಘಾಟನೆಗೆ ನಾವು ಹೋಗೋದಿಲ್ಲ, ಅದು ಇನ್ನೂ ಸಂಪೂರ್ಣ ನಿರ್ಮಾಣ ಆಗಿಲ್ಲ, ಅದು ಮಾಡ್ತಕ್ಕಂಥದ್ದು ಸರಿ ಇಲ್ಲ ಅಂತಕ್ಕಂಥ ವಿಚಾರವನ್ನು ಅವರೇ ಸ್ಪಷ್ಟಪಡಿಸಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಏನು ಶ್ರೀರಾಮ ಇದ್ದಾರೆ, ಈ ಶ್ರೀರಾಮ ಅವರು ಇದು ಈ ದೇಶದ ಎಲ್ಲ ಹಿಂದೂಗಳ ದೈವ ಸಂಭೂತರು, ದೇವರು ಅಂತಕ್ಕಂಥದ್ದು ಏನು ಸತ್ಯ ಸಂಗತಿ ಇದೆ. ಆ ನಿಟ್ಟಲ್ಲಿ ಎಲ್ಲರೂ ಕೂಡ ಹಲವಾರು ಒಂದು ನಿರ್ಧಾರಗಳ ಮೇರೆಗೆ, ಕೆಲವರ ವೈಯಕ್ತಿಕ ಅವರವರ ವೈಯಕ್ತಿಕ ವಿಚಾರಗಳ ಆಧಾರದ ಮೇಲೆ ಕೆಲವರು ಉದ್ಘಾಟನೆಯ ವಿಚಾರವನ್ನು ಕೆಲವರು ತಿರಸ್ಕರಿಸಿದ್ದಾರೆ, ಇನ್ನು ಕೆಲವರು ಅದನ್ನು ಸ್ವೀಕಾರ ಮಾಡ್ತಾ ಇರ್ತಕ್ಕಂಥದ್ದು ಸತ್ಯ ಕೂಡ. ಇನ್ನು ರಾಜಕೀಯ ವಲಯಗಳಲ್ಲಿ ನಾವು ಕೇಳ್ಪಟ್ಟಂಗೆ, ನಾವೆಲ್ಲ ಪತ್ರಿಕೆಗಳಲ್ಲಿ ಮಾಧ್ಯಮಗಳಲ್ಲಿ ಅದನ್ನು ಕೂಡ ನೋಡಿದಾಗೆ ಅದು RSS BJPಯ ಸಂಪೂರ್ಣ ಒಂದು ರಾಜಕೀಯ ಪ್ರೇರಿತ ಉದ್ಘಾಟನಾ ಕಾರ್ಯಕ್ರಮ ಅಂತಕ್ಕಂಥದ್ದನ್ನು ಅವರು ಸ್ಪಷ್ಟೀಕರಣ ನೀಡ್ತಾ ಇದ್ದಾರೆ. ಒಂದು ದೇವಸ್ಥಾನ ಅಥವಾ ಒಂದು ದೇವರ, ಅದರಲ್ಲೂ ರಾಷ್ಟ್ರಮಟ್ಟದಲ್ಲಿ ಒಂದು ದೊಡ್ಡ ಮಟ್ಟದ ದೇವಸ್ಥಾನದ ವಿಚಾರದಲ್ಲಿ ಇಷ್ಟೊಂದು ಕಾಂಟ್ರವರ್ಸಿ ಆಗುವಂಥ ಅಗತ್ಯ ಇರಲಿಲ್ಲ.
ಅದು ಕಾಂಟ್ರವರ್ಸಿ ಮಾಡಿಕೊಂಡು ಅದನ್ನು ಉದ್ಘಾಟನೆ ಮಾಡುವಂಥದ್ದು ಅನಿವಾರ್ಯ ಇರಲಿಲ್ಲ. ಸದಾವಕಾಶವಾಗಿ ಸಂಪೂರ್ಣ ಆದಮೇಲೆ ಮಾಡಿ ದೇವಸ್ಥಾನವನ್ನು ಪೂರ್ಣವಾಗಿ ಏನು ನಿರ್ಮಾಣ ಕಾರ್ಯ ಮುಗಿದ ಮೇಲೆ ವರ್ಣರಂಜಿತವಾಗಿ ಭಕ್ತಿ ಗೌರವಪೂರ್ವಕವಾಗಿ ಅದನ್ನು ಉದ್ಘಾಟನೆ ಮಾಡೋದು ಸರಿ ಅಂತಕ್ಕಂಥದ್ದು ಕೂಡ ನನ್ನ ವೈಯಕ್ತಿಕ ಅಭಿಪ್ರಾಯ. ಸೊ ಈ ನಿಟ್ಟಲ್ಲಿ ಒಂದು ಕಡೆ ಸ್ವಾಮೀಜಿಗಳು ಅಂದರೆ ಧರ್ಮಗುರುಗಳು, ಹಿಂದೂ ಧರ್ಮಗುರುಗಳು ಅವರು ಕೂಡ ವಿರೋಧಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ರಾಜಕೀಯ ಪ್ರೇರಿತ ಅಂತೇಳಿ ಇದು RSS BJPಯ ರಾಜಕೀಯ ಅಂದರೆ ಮುಂದಿನ MP ಚುನಾವಣೆ ಏನೇ ಇದೆ ಅದನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಅದರ ಲಾಭ ಪಡೆಯೋದಕ್ಕೆ ಮಾಡ್ತಾ ಇರ್ತಕ್ಕಂಥ ತಂತ್ರ ಅಂತಕ್ಕಂಥದ್ದು ಕೂಡ ಅವರ ವಾದ ಏನಿದೆ ಮೇಲ್ನೋಟಕ್ಕೆ ಎಲ್ಲೋ ಒಂದು ಕಡೆ ಅದು ಸರಿ ಅಂತ ಕೂಡ ಅನ್ನಿಸ್ತಾ ಇದೆ. ಸೊ ಈ ಒಂದು ನಿಟ್ಟಲ್ಲಿ ರಾಮ ಮಂದಿರ ಉದ್ಘಾಟನೆಯ ಕಾರ್ಯವನ್ನು ಏನು ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಅದನ್ನು ಏನು ಅಯೋಧ್ಯೆಯನ್ನು ಹೊರತುಪಡಿಸಿ ಉಳಿದ ಎಲ್ಲ ಜಿಲ್ಲೆ ಮತ್ತು ಪ್ರದೇಶಗಳಲ್ಲಿ ಆ ಉದ್ಘಾಟನಾ ಕಾರ್ಯದ ಬಗ್ಗೆ ಪ್ರಚಾರ ಮಾಡ್ತಾ ಇರ್ತಕ್ಕಂಥವ್ರು BJP ಮತ್ತು RSS ಕಾರ್ಯಕರ್ತರು ಮಾತ್ರ. ಇದನ್ನು ಎಲ್ಲರೂ ಕೂಡ ನಮ್ಮದೇ ಕಾರ್ಯಕ್ರಮ, ನಮ್ಮದೇ ದೇವರು ಅಂತಕ್ಕಂಥ ಭಾವನೆಯಲ್ಲಿ ಸಂಪೂರ್ಣ ಎಲ್ಲರೂ ಕೂಡ ಭಾಗಿಯಾಗಿ ಇದನ್ನು ಮಾಡ್ತಾ ಇರ್ತಕ್ಕಂಥದ್ದು ಕೂಡ ಕಂಡು ಬರ್ತಾ ಇದೆ. ಸೊ ಈ ನಿಟ್ಟಲ್ಲಿ ರಾಮ ಎಲ್ಲರ ರಾಮ ಆಗಬೇಕೇ ಹೊರತು ಯಾವುದೋ ರಾಜಕೀಯ ಪ್ರೇರಿತವಾಗಿ ಯಾವುದೋ ಕೆಲವು ಧರ್ಮಗುರುಗಳು ಅವರು ಕೂಡ ದೇವರು ಧರ್ಮವನ್ನು ಆಚಾರ ವಿಚಾರವನ್ನೇ ಒದ್ದು ಅದನ್ನೇ ಆಚರಣೆ ಮಾಡ್ತಾ ಅದನ್ನೇ ಆಚರಣೆ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥವ್ರು ಅವರೇ ಇವರು ಈ ರೀತಿ ಹೇಳಿಕೆನೇ ಕೊಡ್ತಾ ಇರ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ ಅಂತಕ್ಕಂಥದ್ದನ್ನು ಕೆಲವು ಪ್ರಜ್ಞಾವಂತ ನಾಗರಿಕರು ಇದನ್ನು ಆಲೋಚನೆ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇವತ್ತು ಏನು ಶ್ರೀರಾಮ ಮಂದಿರ ಉದ್ಘಾಟನೆಯನ್ನು ನರೇಂದ್ರ ಮೋದಿಯವರು ನೇತೃತ್ವದಲ್ಲಿ ಅವರು ಒಬ್ಬ ಪ್ರಧಾನಿಯಾಗಿ ಸ್ವತಃ ಅವರೇ ಇದರ ಉದ್ಘಾಟನಾ ಕಾರ್ಯದ ಮುಖ್ಯ ನೇತೃತ್ವವನ್ನು ವಹಿಸಿರ್ತಕ್ಕಂಥದ್ದನ್ನು ಕೂಡ ಹಲವಾರು ಧರ್ಮಗುರುಗಳು, ಏನು ಹಿಂದೂ ಧರ್ಮಗುರುಗಳಿದ್ದಾರೆ ಅವರೇ ವಿರೋಧಿಸ್ತಾ ಇದ್ದಾರೆ. ಅದನ್ನು ಹಿಂದೂ ಧರ್ಮಗುರುಗಳು ಅಂದರೆ ಆಚಾರ ವಿಚಾರಗಳಲ್ಲಿ ಸಂಸ್ಕೃತಿಗಳನ್ನು ದೈವ ಸಂಭೂತರಾಗಿ ದೇವರ ವಿಚಾರಗಳನ್ನು ಸಂಪೂರ್ಣ ಕರಗತ ಮಾಡ್ಕೊಂಬಂದಿರೋಂಥ ಅನುಭವಿಗಳ ಮೂಲಕ ಅದರ ಉದ್ಘಾಟನಾ ಕಾರ್ಯವನ್ನು ಮಾಡಬೇಕು ಅಂತಕ್ಕಂಥದ್ದು ಅವರ ವಾದವಾಗಿದೆ. ಅದು ಸರಿಯೇ. ಯಾಕಂದರೆ ಒಂದು ದೇವಸ್ಥಾನ ಕಾರ್ಯವನ್ನು ಆ ರೀತಿ ಎಲ್ಲ ದೇವರ ಬಗ್ಗೆ ಎಲ್ಲ ತಿಳುವಳಿಕೆ ಇರೋರು ಮುಂದೆ ನೇತೃತ್ವ ವಹಿಸಿ ಅದರ ಪೂಜಾ ವಿಧಾನ ಎಲ್ಲ ಕಾರ್ಯಗಳೇನಿದೆ ಅದನ್ನು ಅವ್ರ ಮುಖಾಂತರನೇ ಮಾಡಬೇಕಾಗಿರೋವಂಥದ್ದು ಒಂದು ರೀತಿ ಎಲ್ಲೋ ಸರಿ. ಅದನ್ನು ನರೇಂದ್ರ ಮೋದಿಯವರೇ ನೇತೃತ್ವ ವಹಿಸಿ ಮಾಡ್ತಾ ಇರ್ತಕ್ಕಂಥದ್ದನ್ನು ಅವರು ಹೇಳ್ತಕ್ಕಂಥ ಅವರ ಹೇಳಿಕೆಯಲ್ಲಿ ಸತ್ಯನೂ ಇದೆ. ಸೊ ಈ ನಿಟ್ಟಿನಲ್ಲಿ ಈ ರೀತಿ ಒಂದು ರಾಮ ಮಂದಿರ ನಿರ್ಮಾಣದ ವಿಚಾರದಲ್ಲಿ ಆ ಕಡೆ ಈ ಕಡೆ ಅಲ್ಲಿ ಇಲ್ಲಿ ಅಪಸ್ವರ ಕೇಳಿ ಬರ್ತಾ ಇರ್ತಕ್ಕಂಥದ್ದು ಒಂದು ರೀತಿ ನಮ್ಮಲ್ಲೂ ಕೂಡ ಆಲೋಚನೆ ಮಾಡ್ತಕ್ಕಂಥ ಮನಸ್ಥಿತಿಯನ್ನು ತರ್ತಾ ಇದೆ. ಸೊ ಹಾಗಾಗಿ ರಾಮ ಮಂದಿರ ವಿಚಾರ ಇನ್ನೂ ಯಾವುದೇ ರೀತಿ ಒಂದು ಗೊಂದಲಕ್ಕೆ ಎಡೆ ಮಾಡಿಕೊಡದೆ ಎಲ್ಲ ರೀತಿ ವ್ಯವಸ್ಥಿತವಾಗಿ ಒಂದು ರೀತಿ ನೀತಿ ಎಲ್ಲ ಏನಿದೆ ಸಂಸ್ಕೃತಿ, ಆಚಾರ ವಿಚಾರ, ಪೂಜಾ ವಿಧಾನಗಳೇನಿದೆ, ಅದಕ್ಕೆ ದೊಡ್ಡ ದೊಡ್ಡಂಥ ಧರ್ಮಗುರುಗಳು, ಅನುಭವಸ್ಥರು ಏನಿದ್ದಾರೆ ಅವರನ್ನು ಮುಂದಿಟ್ಕೊಂಡು ಮಾಡಿರ್ತಕ್ಕಂಥ ಒಂದು ಪ್ರಕ್ರಿಯೆ ಮಾಡಿದರೆ ಇನ್ನೂ ಈ ರಾಷ್ಟ್ರ ತುಂಬ ಖುಷಿ ಪಡ್ತಾ ಇತ್ತು. ಸೊ ಹಾಗಾಗಿ ಈಗ ಮಾಡ್ತಾ ಇರ್ತಕ್ಕಂಥದ್ದು ಸಂಪೂರ್ಣ ಎಲ್ಲೋ ವಿರೋಧ ಪಕ್ಷಗಳು ಅಪಪ್ರಚಾರನೆ ಮಾಡ್ತಾ ಇದ್ದೇವೆ ಅಂದ್ಕೊಂಡ್ರೂ ಕೂಡ ಅವ್ರು ಹೇಳ್ತಾ ಇರ್ತಕ್ಕಂಥದ್ರಲ್ಲಿ ಒಂದು ಅರ್ಥ ಇದೆ. ಈ ಒಂದು
ಸರ್, ಇವಾಗ ರೀಸೆಂಟಲ್ಲಿ ಎಲ್ಲ ಕಡೆ ಸುದ್ದಿ ಹಾರಾಟ.
ಕಾಂಗ್ರೆಸ್ ಅವ್ರನ್ನ ಈಗ RSS, BJP ವರ್ಗದವರು ವಿರೋಧ ಮಾಡ್ತಾ ಇದ್ದಾರೆ. ಏನು ನಮ್ಮ ರಾಮ ಮಂದಿರ ಉದ್ಘಾಟನೆಗೆ ಆಹ್ವಾನ ತಲುಪಿದ್ರು ಕೂಡ ಅವರು ಬರ್ತಾ ಇಲ್ಲ ಅಂತ. ಅದಕ್ಕೆ ಕಾಂಗ್ರೆಸ್ ಅವರು ಏನು ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಸ್ವತಃ ಮಲ್ಲಿಕಾರ್ಜುನ್ ಖರ್ಗೆ ಅವರಾಗಲಿ, ಶ್ರೀಮತಿ ಸೋನಿಯಾ ಗಾಂಧಿ ಅವರಾಗಲಿ ಕೊಟ್ಟಿರೋ ಹೇಳಿಕೆ ಪ್ರಕಾರ ಇದು BJP RSS ತನ್ನ ಸ್ವಾರ್ಥಕ್ಕೋಸ್ಕರ ಮಾಡ್ತಾ ಇರ್ತಕ್ಕಂಥ ಒಂದು ವ್ಯವಸ್ಥಿತವಾದ ಕಾರ್ಯಕ್ರಮ ಆಗಿರೋದ್ರಿಂದ ನಾವು ಹೋಗ್ತಾ ಇಲ್ಲ ಅಂತಕ್ಕಂಥದ್ದನ್ನು ಸ್ಪಷ್ಟೀಕರಣ ನೀಡಿದ್ದಾರೆ. ಸೊ ಅದರಲ್ಲಿ ರಾಜಕೀಯ ವ್ಯವಸ್ಥೆಯಲ್ಲಿ, ರಾಜಕೀಯ ಸಮೀಕರಣದಲ್ಲಿ ಅದು ನಿಜ ಅಂತಕ್ಕಂಥದ್ದು ಕೂಡ ಕಂಡು ಬರ್ತಾ ಇದೆ. ಸೊ ಹಾಗಾಗಿ ಅವರ ಅಭಿಪ್ರಾಯ ಏನಿದೆ ಅದು ಸತ್ಯ ಕೂಡ ಅಂತ ನಾವು ಹೇಳಿ ಭಾವಿಸ್ಬೋದು, ಅದೇನು ತಪ್ಪೇನಿಲ್ಲ. ಯಾಕಂದರೆ ಎಲ್ಲರನ್ನೂ ಈಗ ದೇಶದಾದ್ಯಂತ ರಾಮ ಮಂದಿರ ನಿರ್ಮಾಣ ಸಂದರ್ಭದಲ್ಲಿ ರಾಮ ಮಂದಿರ ನಿರ್ಮಾಣಕ್ಕೆ ವಿನಿಯೋಗಿಸಿರ್ತಕ್ಕಂಥ ಹಣ ಏನಿದೆ ಅದು ಯಾವುದೋ ಒಂದು ಸಂಸ್ಥೆದಲ್ಲ, ಯಾವುದೇ ಒಬ್ಬ ಖಾಸಗಿ ವ್ಯಕ್ತಿದಲ್ಲ, ಆಯ್ತಲ್ಲ. ಅದು ಇಡೀ ಏನು ದೇಶದಲ್ಲಿ ಆ ರಾಮ ಮಂದಿರ ನಿರ್ಮಾಣ ಮಾಡೋಕ್ಕೆ ದೇಶದ ಪ್ರತಿಯೊಬ್ಬ ನಾಗರಿಕನ ಕೊಡುಗೆ ಇದೆ. ಪ್ರತಿಯೊಬ್ಬರು ಇಟ್ಟಿಗೆಯನ್ನು ಕೊಟ್ಟಿದ್ದಾರೆ, ಪ್ರಾಣತ್ಯಾಗ ಮಾಡಿದ್ದಾರೆ, ಆರ್ಥಿಕ ಧನ ಸಹಾಯ ಮಾಡಿದ್ದಾರೆ, ಎಲ್ರದ್ದು ಕೊಡುಗೆ ಇದೆ. ಆ ನಿಟ್ಟಲ್ಲಿ ಆಲೋಚನೆ ಮಾಡಬೇಕಂದ್ರೆ ರಾಮ ಮಂದಿರ ನಿರ್ಮಾಣ ಏನಿದೆ ಅದು ಇಡೀ ಭಾರತ ದೇಶದ ನಾಗರಿಕರಿಗೆ ಸಂಪೂರ್ಣ ಅದ್ರ ಮೇಲೆ ಹಕ್ಕು ಇದೆ, ಭಕ್ತಿನೂ ಇದೆ, ಪರಿಪೂರ್ಣ ಭಾವನೂ ಇದೆ. ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಉದ್ಘಾಟನೆ ಸಂದರ್ಭದಲ್ಲಿ ಅದೇ ರೀತಿ ಎಲ್ಲರನ್ನೂ ಕೂಡ ಎಲ್ಲರನ್ನೂ ಕೂಡ ಅದೇ ಆಲೋಚನಾ ದೃಷ್ಟಿಯಿಂದ ನೋಡಬೇಕಾಗಿರ್ತಕ್ಕಂಥದ್ದು ಅದರ ಸಂಪೂರ್ಣ ಇವತ್ತು ಉದ್ಘಾಟನೆಯ ಸಮಿತಿ ಏನಿದೆ ಅದು ಆಲೋಚನೆ ಮಾಡಬೇಕಾಗಿತ್ತು. ಯಾಕಂದರೆ ರಾಮ ಮಂದಿರ ನಿರ್ಮಾಣಕ್ಕೆ ಏನು ದೇಣಿಗೆ ಹೋಗಿದೆ ಅದು ಜಾತ್ಯತೀತವಾಗಿ ಹೋಗಿದೆ, ಪಕ್ಷಾತೀತವಾಗಿ ಹೋಗಿದೆ. ಮುಸ್ಲಿಮ್ಸ್ ಅವರು, ತಮಿಳಿಯನ್ಸ್ ಅವರಾಗಲಿ, ಕ್ರಿಶ್ಚಿಯನ್ ಆಗಲಿ, ಹಿಂದೂಗಳಾಗಲಿ, ದಲಿತರಾಗಲಿ ಎಲ್ಲರೂ ಕೂಡ ಅದಕ್ಕೆ ತಮ್ಮ ತಮ್ಮ ಭಕ್ತಿಪೂರ್ವಕವಾಗಿ ದೇಣಿಗೆಯನ್ನು ಕೊಟ್ಟಿದ್ದಾರೆ. ಇದನ್ನು ನೀವ್ಯಾಕೆ ಇವತ್ತು ಉದ್ಘಾಟನಾ ಸಂದರ್ಭದಲ್ಲಿ ಈ ಒಂದು ಸಿದ್ಧಾಂತವನ್ನು ಅರ್ಥ ಮಾಡ್ಕೊಂಡಿಲ್ಲ? ಇದನ್ನು ಮಾಡ್ಕೊಬೇಕಾಗಿರೋದು ನಿಮ್ಮ ಆದ್ಯ ಕರ್ತವ್ಯ ಆಗಿದೆ. ಆ ದೃಷ್ಟಿನಲ್ಲಿ ಅವರು ಈ ರೀತಿ ರಾಜಕೀಯವಾಗಿ ಅವ್ರು ಬರ್ತಾ ಇಲ್ಲ ಅಂತಕ್ಕಂಥದ್ದನ್ನು ಅಪಪ್ರಚಾರ ಮಾಡೋದಾದರೆ ಅವರು ಆಲೋಚನೆ ಮಾಡ್ತಾ ಇರ್ತಕ್ಕಂಥದ್ದು ಸರಿ ಇದೆ ಅಂತಕ್ಕಂಥದ್ದು ಕೂಡ ಅಷ್ಟೇ ಸತ್ಯ. ಇದನ್ನು thank you, ಧನ್ಯವಾದಗಳು.